ಸಿನಿಮೆಯ ರೀತಿಯಲ್ಲಿ ನಡೆದ ಆಪರೇಷನ್. ಹೌದು, ಬೆಂಗಳೂರು ಹೊರವಲಯದಲ್ಲಿ ನಾಲ್ಕು ರಾಜ್ಯಗಳಿಗೆ ಬೇಕಾಗಿದ್ದ ಕುಖ್ಯಾತ ಅಂತರ್ರಾಜ್ಯ ಕಳ್ಳ ಅರೆಸ್ಟ್. ಹೌದು, ಆನೇಕಲ್ ತಾಲೂಕಿನ ಜಿಗಣಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಕೊಲೆ, ಸುಲಿಗೆ, ಕಳ್ಳತನ ಸೇರಿದಂತೆ ಬರೋಬ್ಬರಿ ಅರವತ್ತಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಈ ಕಳ್ಳ ಭಾಗಿಯಾಗಿದ್ದ. ಈ ಖತರ್ನಾಕ್ ಕಳ್ಳನಿಗಾಗಿ ಬರೀ karnataka ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ನಾಲ್ಕು ರಾಜ್ಯಗಳ ಪೊಲೀಸರು ತಲೆಯನ್ನ ಕೆಡಿಸ್ಕೊಂಡಿದ್ರು. ಈತನ ಕೃತ್ಯದಿಂದ ಸಾಕಷ್ಟು ಜನರು ನಷ್ಟ ಕೂಡ ಅನುಭವಿಸಿದ್ರು. ಆರೋಪಿ ಜಿಗಣಿಯಲ್ಲಿರುವ ತನ್ನ ಅಕ್ಕನ ಮನೆಗೆ ಬರುವ ಖಚಿತ ಮಾಹಿತಿಯನ್ನ ಪಡೆದ ಜಿಗಣಿ ಪೊಲೀಸರು ಅಲ್ಲೇ ಕಾದು ಕೂತಿ ಆರೋಪಿ ಮನೆ ಪ್ರವೇಶಿಸುತ್ತಿದ್ದಂತೆ ಸುತ್ತುವರೆದ ಪೊಲೀಸರು ಆತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ದೊಡ್ಡ ಜಾಲವನ್ನೇ ಹೊಂದಿದ್ದ ಈ ಅಂತರರಾಜ್ಯ ಕಳ್ಳನನ್ನ ಬಂಧಿಸುವಲ್ಲಿ ಜಿಗಣಿ ಪೊಲೀಸರು ಯಶಸ್ವಿಯಾಗಿದ್ದು, ಈ ಮೂಲಕ ನೆರೆಯ ರಾಜ್ಯಗಳಿಗೂ ಏನಾಗಿದ್ದಾರೆ ಅಂದ್ರೆ ಪೊಲೀಸರು ನೆರವಾಗಿ.